ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಸೊ ತಮ್ನೇಲಲ್ಲಿ ನೋಡಿದೀರಾ ಆಲ್ರೆಡಿ ಏನ್ರ ಬಗ್ಗೆ ಅಂತ ಹೇಳ್ಬಿಟ್ಟು. ಸೊ ಇವಾಗಿನ ಟ್ರೆಂಡಿಂಗು carrot oil ಅಥವಾ ಖುಷ್ಬು ಆಯಿಲ್ ಅಂತ ಏನ್ ಕರೀತಾರೆ. ನಾನ್ ಯಾಕೆ ಈ ಕಾನ್ಸೆಪ್ಟ್ ಚೂಸ್ ಮಾಡ್ಕೊಂಡೆ, ಯಾಕೆ ಟ್ರೈ ಮಾಡ್ಬೇಕು ಅನ್ಕೊಂಡೆ ಅಂತಂದ್ರೆ, ಫಸ್ಟ್ಗೆ ತುಂಬಾ ಜನ ಹೇಳ್ತಾನೆ ಇದ್ರು ನನ್ಗೆ, ನನ್ಗೂ ಕೂಡ ಅನ್ನಿಸ್ತು, ನಿಮ್ ಮುಖದಲ್ಲಿ ಮುಂಚೆ ಇದ್ದಿದ್ ಕಳೆ ಇಲ್ಲ, ಅಣ್ಣ ಇದ್ದಾಗ ಇದ್ದಿದ್ ಕಳೆ ಇಲ್ಲ, ನಮ್ಮ ಯಜಮಾನ್ರು ಇದ್ದಾಗ ಇದ್ದಿದ್ದು ಆ ಚಾರ್ಮು, ಆ ಕಳೆ, ಆ ಹೊಳಪು, ಗ್ಲೋ ಏನೂ ಇಲ್ಲ ನನ್ ಮುಖದಲ್ಲಿ. ಸೊ ನೋಡೋಣ ಹೆಂಗ್ ವರ್ಕ್ ಆಗುತ್ತೆ ಈ ಗ್ಲೋ ಆಯಿಲ್, ನೋಡೋಣ ಮನೇಲೆ ಮಾಡಿ ಟ್ರೈ ಮಾಡೋಣ. ಇವಾಗ ತುಂಬಾ ಫೇರು, ತುಂಬಾ ಬೆಳ್ಳಗಿರೋರ್ ಮೇಲೆ ಪ್ರಯೋಗ ಮಾಡಿ ನೋಡೋಕ್ ಟೆಸ್ಟ್ ಮಾಡೋದ್ಕಿಂತ ಇವಾಗ ನೋಡೋಣ ನನ್ಗೆ ಹೆಂಗ್ ವರ್ಕ್ ಆಗುತ್ತೆ ಅಂತ ಹೇಳಿ ನನಗೆ ಅನ್ನಿಸ್ತು ವೈಯಕ್ತಿಕವಾಗಿ. ಸೊ ನಾನೇ ಮನೇಲಿ ಪ್ರಿಪೇರ್ ಮಾಡ್ತೀನಿ. ಬಟ್ ಇನ್ನೊಂದು ಕಾಷನ್ ಏನ್ ಹೇಳ್ತೀನಿ ಅಂತಂದ್ರೆ, ಈ ಆಯಿಲ್ಗಳನ್ನ ಮುಖದ ಮೇಲೆ ಪ್ರಯೋಗ ಮಾಡ್ಬೇಕಾದ್ರೆ ನಿಮ್ಮ ಸ್ಕಿನ್ ಯಾವ ರೀತಿ ಇದೆ ಫಸ್ಟ್ ಟೆಸ್ಟ್ ಮಾಡ್ಕೊಳ್ಳಿ. ಆಯಿಲ್ ಫೇಸ್ ಮೇಲೆ ಹಾಕೊಂಡ್ರೆ ಕೆಲವ್ರಿಗೆ ಪಿಂಪಲ್ಸ್ ಆಗೋ ಸಾಧ್ಯತೆ ತುಂಬಾ ಇರುತ್ತೆ. ಅಂಡ್ ಸೆನ್ಸಿಟಿವ್ ಸ್ಕಿನ್ ಇರುತ್ತಲ್ಲ ಅವ್ರಿಗೆ ತುಂಬಾನೇ ರ್ಯಾಷಸ್ ಆಗೋಗ್ಬಿಡುತ್ತೆ ಫೇಸ್. ಅದೆಲ್ಲ ಫಸ್ಟ್ ಅಬ್ಸರ್ವ್ ಮಾಡ್ಕೊಳ್ಳಿ ಏನೇ ಪ್ರಯೋಗ ಮಾಡ್ತೀವಿ ಅಂತ ಅಂದ್ರು. ಇವಾಗ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಿದೆ ಅಂತ ಹೇಳಿ ಪ್ರಯೋಗ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾನು ಅಷ್ಟೇ, ನನ್ನ ಸ್ಕಿನ್ ಮೇಲೆ ಇವಾಗ ನನಗೆ ಆಯಿಲ್ಸ್ ಅಷ್ಟಾಗಿ ಸೂಟ್ ಆಗಲ್ಲ. ಬಟ್ ನಾನು ಬೇರೆ ಯೂಸ್ ಮಾಡಿ ಇವಾಗ ನಾನು ಟ್ರೈ ಮಾಡ್ತೀನಿ, ನೋಡ್ತೀನಿ ಅದು ಎಷ್ಟ್ರ ಮಟ್ಟಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾನು ಒಂದ್ 10 ದಿವಸ 15 ದಿವಸ ಟ್ರೈ ಮಾಡಿದ್ಮೇಲೆನೆ ನಾನು ಅದು ರಿಸಲ್ಟ್ ಹೇಳಕ್ ಆಗೋದು. ಇವಾಗ ಎಲ್ಲಾರು ಕೊಬ್ಬರಿ ಎಣ್ಣೆ, ಆಲಿವ್ ಆಯಿಲ್, ಆಲ್ಮಂಡ್ ಈ ತರ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ. ನಾನು ಅಷ್ಟೇ ಕೆಲವೊಂದು ಆಲ್ಟ್ರೇಷನ್ ಮಾಡ್ಕೊಂಡು ಯಾವ ರೀತಿ ಏನ್ ಹಾಕಿ ಮಾಡ್ತೀನಿ ಪ್ರಿಪೇರು. ನೀವು ಸೆನ್ಸಿಟಿವ್ ಸ್ಕಿನ್ ಇರೋರ್ಗೆ ನನ್ನ ಒಂದು ಇಂಪ್ರೂವೈಸೇಷನ್ ಅಂತ ಹೇಳ್ಬೋದು. ಆಮೇಲೆ ಇನ್ನೊಂದೇನು ಅಂದ್ರೆ, ಏನೇ ನೋಡಿದ್ರು, ಏನೇ ನಾವು ಬ್ಯೂಟಿ ಪ್ರಾಡಕ್ಟ್ಸ್ ಅದೆಲ್ಲ ನೋಡಿದ್ರು ತಗೋಬೇಕು ತಗೋಬೇಕು ಅಂತ ಅನ್ಸುತ್ತೆ. ಏ ಅವ್ರು ಎಷ್ಟ್ ಚೆನ್ನಾಗ್ ಆಗ್ಬಿಟ್ಟಿದ್ದಾರೆ ಅದನ್ನ ಹಾಕೊಂಡು ಹಂಗೆಲ್ಲ ಅನ್ಸುತ್ತೆ. ಬಟ್ ತಗೊಳಕ್ಕೂ ಮುಂಚೆ ಒಂದು ಪ್ಯಾಚ್ ಟೆಸ್ಟ್ ಅಂತ ಮಾಡ್ಬೇಕು, ತಿಳ್ಕೊಬೇಕು. ಇಲ್ಲ ನಮ್ಮ ಒಂದು ಸ್ಕಿನ್ ಕೈ ಮೇಲೆ ಎಲ್ಲೋ ಒಂಚೂರು ಹಾಕೊಂಡ್ ಟ್ರೈ ಮಾಡಿದ್ರೇನೆ ನಮ್ಗೆ ಅದ್ ಏನು ಎಫೆಕ್ಟ್ ಆಗುತ್ತೆ ಏನು ಅಂತ ಗೊತ್ತಾಗುತ್ತೆ. ಆಮೇಲೆ ಚೆನ್ನಾಗಿರೋ ಮುಖನ ಹಾಳ್ ಮಾಡ್ಕೊಂಡು ಯಾಕೆ ಅಲ್ವಾ? ಸೊ ಇವತ್ತು ನಾನು ಒಂದು ಆಯಿಲ್ ನ ಪ್ರಿಪೇರ್ ಮಾಡ್ತೀನಿ, ಹೆಂಗಿರುತ್ತೆ ಏನು ಅಂತ. ನಾನು ಯಾವ್ದೇ ರೀತಿ ಕಲರ್ ಆಗಿರ್ಬೋದು ಮತ್ತೆ ನಾನ್ ನ್ಯಾಚುರಲ್ ಆತರ ಏನು ಹಾಕಲ್ಲ, ಎಲ್ಲ ಪ್ಯೂರ್ ನ್ಯಾಚುರಲ್ ಆಗಿ ಹಾಕಿನೇ ನಾನು ಪ್ರಯೋಗ ಮಾಡ್ತೀನಿ. ಸೊ ಬನ್ನಿ, ನಾನು ಏನೇನೆಲ್ಲ ಹಾಕ್ತೀನಿ ಇವತ್ತು, ನನ್ನ ಸ್ಕಿನ್ನಿಗೆ ಯಾವ್ದು ಸೂಟ್ ಆಗುತ್ತೆ ನಾನು ಆ ರೀತಿ ಪ್ರಿಪೇರ್ ಮಾಡ್ತೀನಿ. ಯಾಕೆಂದ್ರೆ ಇವಾಗ ವೆದರು ಅಷ್ಟೇ ತುಂಬಾ ಚೇಂಜ್ ಆಗ್ತಾ ಇದೆ, ಡ್ರೈ ಆಗುತ್ತೆ, ಸೆನ್ಸಿಟಿವ್ ಆಗುತ್ತೆ, ಮತ್ತೆ ಆಯಿಲ್ ಆಗುತ್ತೆ. ಈ ರೀತಿ ಇರೋವಾಗ ನಾವೆಲ್ಲಾನು ನೋಡ್ಕೊಬೇಕು. ಸುಮ್ನೆ ಯಾವ್ದೋ ಒಂದ್ರ ಮೇಲೆ ಇನ್ವೆಸ್ಟ್ ಮಾಡೋದಲ್ಲ. ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ನಮ್ಮ ಒಂದು ಸ್ಕಿನ್ ಹೆಂಗಿದೆ, ಸ್ಕಿನ್ ಸ್ಟ್ರಕ್ಚರ್ ಹೆಂಗಿದೆ, ವಾತಾವರಣ, ಸಮ್ಮರ್, ವಿಂಟರ್, ರೈನಿ ಈ ತರ ಎಲ್ಲ ಚೇಂಜಸ್ ಆಗುತ್ತೆ. ಎಲ್ಲಾ ಕಾಲಕ್ಕೂ ಒಂದೇ ಸೂಟ್ ಆಗಲ್ಲ. ಸೊ ಹಂಗಾಗಿ ನೋಡೋಣ ಬನ್ನಿ, ನಾನು ಇವಾಗ ಏನೇನೆಲ್ಲ ಹಾಕಿ ಪ್ರಿಪೇರ್ ಮಾಡ್ತೀನಿ ಅಂತ ನಿಮ್ ಮುಂದೆನೆ ತೋರಿಸ್ತೀನಿ. ಅಂಡ್ ನಾನು ಟೆಸ್ಟ್ ಕೂಡ ಮಾಡ್ತೀನಿ, ಓಕೆನಾ? ಬನ್ನಿ.
ಈಗ ಮೊದಲಿಗೆ ಸ್ಟವ್ ಮೇಲೆ ದೊಡ್ಡದಾಗಿರೋವಂಥ ಪಾತ್ರೆ ಇಟ್ಕೊಂಡಿದ್ದೀನಿ. ಆಲ್ಮಂಡ್ ಆಯಿಲ್ ಎಲ್ರಿಗೂ ಗೊತ್ತಿರುತ್ತೆ ಯೂಶಲಿ, ಬಜಾಜು ಮತ್ತು ಡಾಬರಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟ್ 15 ಇಯರ್ಸಿಂದ ಸೇಮ್ ಆಯಿಲ್ ನಾನು ಯೂಸ್ ಮಾಡೋದು ಹೇರಿಗೆ. ಹಾಗೇನೆ ಹೇರಿಗೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದನೂ ತುಂಬಾ ಬೆನಿಫಿಟ್ಸ್ ಇದೆ. ಇದು ಒಂದು 72 ರುಪೀಸು, 195 ml ಇರುತ್ತೆ ಇದರಲ್ಲಿ. ನಾನು 30 to 40 ml ಹಾಕಿದ್ದೀನಿ ಇದಕ್ಕೆ. ನಾನು ಒಬ್ಬಳೇ ಅಲ್ವಾ ಯೂಸ್ ಮಾಡೋದು, ಸೊ ಹಾಗಾಗಿ ಆಲ್ಮಂಡ್ ಆಯಿಲಿಂದ ಏನಪ್ಪ ಬೆನಿಫಿಟ್ಸ್ ಅಂತ ಕೇಳೋದಾದರೆ, ಸ್ಕಿನ್ನಿಗೆ ಮಾಯಿಶ್ಚರೈಸರ್ ಆಗುತ್ತೆ, ಮತ್ತು ಆ್ಯಂಟಿ ಏಜಿಂಗು, ಸುಕ್ಲಾಗಿರುತ್ತಲ್ಲ ಅದು ಸ್ವಲ್ಪ ಸರಿ ಹೋಗುತ್ತೆ, ಸ್ಟ್ರೆಚ್ ಮಾರ್ಕ್ಸಿಗೆ ಯೂಸ್ ಮಾಡ್ತಾರೆ, ಮುಖದ ಮೇಲೆ ಸ್ಕಾರ್ಸ್ ಆಗಿದ್ರೆ ಅದಕ್ಕೂ ಯೂಸ್ ಮಾಡ್ಬೋದು ನಾವು. ಆಮೇಲೆ ಸ್ಕಿನ್ ಇರಿಟೇಷನ್ಸ್ ಆಗಿದ್ರೆ ಅದಕ್ಕೂ ಸಹ ಯೂಸ್ ಮಾಡ್ತೀವಿ. ಆ್ಯಂಡ್ ರೆಡ್ನೆಸ್ಸು, ಕೆಂಪಗಾಗಿದ್ರೆ ಮುಖ ಅಥವಾ ಕೈ ಕಾಲಿನ ಊತ, ಆ ಥರ ಜಾಗದಲ್ಲಿ ಏನಾದ್ರು ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಒಳ್ಳೆ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ನಮಗೆ ಆಲ್ಮಂಡ್ ಆಯಿಲ್, ಬಾದಾಮ್ ಆಯಿಲಿಂದ. ನಾನು ಪರ್ಸ್ನಲಿ ಯೂಸ್ ಮಾಡಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ ನಾನು. ಇವಾಗ ಸ್ಕಿನ್ ಎಲ್ಲ ತುಂಬ ಡ್ರೈ ಆಗಿಬಿಡುತ್ತೆ ಅಂದ್ಕೊಳ್ಳಿ, ಅವಾಗ ಯೂಸ್ ಮಾಡಿ ನೋಡಿ, ತುಂಬ ಎಫೆಕ್ಟ್ ಕಾಣಿಸುತ್ತೆ ನಿಮಗೆ ಒಂದು 2-3 ಯೂಸಲ್ಲೇ. ಇವಾಗ ನೋಡಿ, ಕಂಪ್ಲೀಟ್ ಆಯಿಲ್ ಹಾಕಿದ್ದೀನಿ ನಾನು. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಅದು ಬಾಯ್ಲ್ ಆದರೆ ಸ್ವಲ್ಪ ಸೀದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ನಾನು ಇದಕ್ಕೆ ಕ್ಯಾರೆಟ್ ಹಾಕ್ತೀನಿ ನಾನು, ಓಕೆನಾ? ಕ್ಯಾರೆಟಿಂದ ಏನು ಬೆನಿಫಿಟ್ಸು ಹಾಕೋದ್ರಿಂದ ಅಂತ ನೀವು ಕೇಳ್ಬೋದು. ಕ್ಯಾರೆಟು ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ, ಮತ್ತು ಕಣ್ಣಿಗೆ ತುಂಬ ಒಳ್ಳೆಯದು ಅಂತ ನಮ್ಗೆ ತುಂಬ ಚೆನ್ನಾಗಿ ಗೊತ್ತು ತಿನ್ನೋದ್ರಿಂದ. ಆಮೇಲೆ UV protection, ನಾವು ಆಚೆ ಹೋದರೆ ಸನ್ನಿಗೆ ಟ್ಯಾನ್ ಆಗ್ತೀವಿ, ಈ ರೀತಿ ಯೂಸ್ ಆಗುತ್ತೆ. ಮತ್ತು ಕ್ಯಾರೆಟು ಜಾಸ್ತಿ ಯೂಸ್ ಮಾಡೋದ್ರಿಂದ ತಿನ್ಲೂಬೋದು ಆ್ಯಂಡ್ ಸ್ಕಿನ್ನಿಗೂ ಸಹ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಟೋನ್ ಕಲರ್ ಚೇಂಜ್ ಆಗುತ್ತೆ. ನಮಗೆ ಟ್ಯಾನ್ ಆಗಿರ್ತೀವಲ್ಲ, ಅದು ಸ್ವಲ್ಪ ಮಟ್ಟಿಗೆ ನಮಗೆ ಚೇಂಜ್ ಆಗ್ತಾ ಬರುತ್ತೆ. ಆಮೇಲೆ ಏನಾದರೂ ಮುಖದಲ್ಲಿ ಕರೆ ಆ ಥರ ಏನೋ ಆಗಿದ್ರೆ ತುಂಬಾ ತುಂಬ ಯೂಸ್ಫುಲ್ ಆಗುತ್ತೆ ಕ್ಯಾರೆಟ್ ಯೂಸ್ ಮಾಡೋದ್ರಿಂದ. ನೋಡಿ, ಅದು ಕ್ಯಾರೆಟ್ ಎಲ್ಲ ಬಾಯ್ಲ್ ಆಗ್ತಿದೆ ಅಲ್ವಾ, ಅದು ಸ್ವಲ್ಪ ಹಸಿ ಹಸಿ ಅದು ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದು ಹಾಗೇನೆ ಕಮ್ಮಿ ಆಗ್ತಾ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು ಹಾಗೇನೆ. ಆ್ಯಂಡ್ ನಾನು ಬೀಟ್ರೂಟ್ನ ತುರಿದ್ಬಿಟ್ಟು ರಸ ಹಿಂಡಿ ಹಾಕೊತಾ ಇದ್ದೀನಿ. ಸ್ವಲ್ಪ ಕಲರ್ಗೋಸ್ಕರನೇ ಬೀಟ್ರೂಟ್ ಹಾಕೊಳ್ಳೋದು. ಆ್ಯಂಡ್ ಇನ್ನೊಂದು ಏನು ಬೆನಿಫಿಟ್ಟು ಅಂದರೆ, ಇದು ಸಹ ಆ್ಯಂಟಿ ಏಜಿಂಗು ಮತ್ತು ಪ್ರೊಟೆಕ್ಟ್ ಮಾಡುತ್ತೆ ನಮ್ಮ ಸ್ಕಿನ್ನ ಬಿಸಿಲಿಗೆ ಹೋದಾಗ, ಮತ್ತು ಹೈಡ್ರೇಟ್ ಆಗಿರುತ್ತೆ. ನೀರು ಹೆಂಗೆ ಕುಡ್ದು ನಾವು ದೇಹನ ಚೆನ್ನಾಗಿ ಇಟ್ಕೊಂಡಿರ್ತೀವಿ ಸ್ವಲ್ಪ ಈ ಬಿಸಿಲುಗಾಲಕ್ಕೆಲ್ಲ, ಸೊ ಹಾಗೇನೆ ಬೀಟ್ರೂಟು ಸಹ ನಮಗೆ ಉಪಯೋಗಕ್ಕೆ ಬರುತ್ತೆ. ಅದನ್ನು ಸಹ ಮಿಕ್ಸ್ ಮಾಡಿದ್ದೀನಿ. ನೋಡಿ ಹೆಂಗೆ ಅದು ನಾವು ಅದೆರಡು ಹಾಕಿದ ತಕ್ಷಣನೇ ನನಗೆ ಸ್ಮೆಲ್ಲು ಘಮ ಘಮ ಅಂತಿತ್ತು. ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಂಡೆ ಅದನ್ನ ಸ್ವಲ್ಪ ಫ್ರೈ ಮಾಡ್ತಾ ಇರಬೇಕು. ಅದು ಫ್ರೈ ಮಾಡೋದು ಬಿಡಬೇಡಿ, ಸ್ವಲ್ಪ ಅದು ನೀಟಾಗಿ ಸ್ಪ್ರೆಡ್ ಆಗೋವರೆಗೂ. ಆ್ಯಂಡ್ ನಾನು ಕೋಕೋನಟ್ ಆಯಿಲ್ ಬಳಸಿಲ್ಲ. ಆಮೇಲೆ ಇದು ಬಂದು ಆರೆಂಜ್ ಸಿಪ್ಪೆ.
ಈ ಆರೆಂಜ್ ಸಿಪ್ಪೆಯಿಂದ ಏನು ಉಪಯೋಗ ಅಂತ ಕೇಳ್ಬೋದು ನೀವು. ಇದು ಸ್ಕಿನ್ನ ಬ್ರೈಟ್ ಮಾಡುತ್ತೆ ಆಕ್ಚುಲಿ. ಅಂಡ್ ಪುಡಿ ಮಾಡಿನೂ ಸಹ ಯೂಸ್ ಮಾಡ್ತೀವಿ ನಾವು ಇದನ್ನ ಅಲ್ವಾ. ಅಂಡ್ ಏನಾದ್ರೂ ನಮ್ಗೆ ಟ್ಯಾನ್ ಆಗಿದ್ರಂತೂ ತುಂಬಾನೇ ಬೆನಿಫಿಟ್ ಇದೆ. ಆಮೇಲೆ ಪಿಂಪಲ್ಸ್ಗೂ ಯೂಸ್ ಮಾಡ್ಬೋದು, ರೆಡ್ಯೂಸ್ ಆಗುತ್ತೆ ಸ್ಕಿನ್ನ. ಆದಷ್ಟು ನಮ್ಗೆ ಮಾಯಿಶ್ಚರೈಸರ್ ಕಾಪಾಡುತ್ತೆ ಈ ಆರೆಂಜ್ ಇಂದ. ಅಂಡ್ ಸ್ವಲ್ಪ ಅರ್ಶಿನ ಹಾಕೊಂಡಿದೀನಿ. ಈ ಅರ್ಶಿನ ಏನಕ್ಕೆ ಅಂತಂದ್ರೆ ಇದು ಮನೇಲೆ ಮಾಡಿರುವಂತ ಅರ್ಶಿನ. ನಿಮ್ಗೆ ಅರ್ಶಿನ ನ್ಯಾಚುರಲ್ ಆಗಿ ಯೂಸ್ ಮಾಡಿ ಆಯ್ತಾ. ಇವಾಗ ನಮ್ಗೆ ಈ ಕೆಮಿಕಲ್ ಹಾಕಿರೋ ಅರ್ಶಿನಗಳೆಲ್ಲ ಯೂಸ್ ಮಾಡಿದ್ರೆ ಸ್ಕಿನ್ ಇನ್ನೂ ಡ್ಯಾಮೇಜ್ ಆಗುತ್ತೆ. ನ್ಯಾಚುರಲ್ ಅಂತಂದ್ರೆ ಈ ಊರುಗಳ ಕಡೆ ಅಂತೂ ಸಿಕ್ಕೇ ಸಿಗುತ್ತೆ. ಈ ಗಿಡದಲ್ಲಿ ಬೆಳೆದಿರುತ್ತೆ ನೋಡಿ, ಅದು ತಂದು ಕುಟ್ಟಿ ಪುಡಿ ಮಾಡಿ ಒಣಗಿಸಿ ಹಾಕೊಳ್ಳೋದ್ರಿಂದ ತುಂಬಾನೇ ನ್ಯಾಚುರಲ್ ಆಗಿರುತ್ತೆ ನಮ್ಗೆ. ಸಿಗದೇ ಇರೋರು ಈ ಸಿಗುತ್ತೆ ಕೆಲವೊಂದ್ ಕಡೆ ನ್ಯಾಚುರಲ್ ಆಗಿ ಹುಡುಕಿ, ಸಿಕ್ಕಿಲ್ಲ ಅಂತಂದ್ರೆ ಪರವಾಗಿಲ್ಲ, ಮನೇಲಿ ಇರುವಂತದ್ದೇ ಯೂಸ್ ಮಾಡ್ಕೊಳ್ಬಹುದು. ಸೊ ಎಲ್ಲ ಕಂಪ್ಲೀಟ್ ಹಾಕಿದೀನಿ ನಾನು. ಅಂಡ್ ಇನ್ನ ಒಂದ್ ಏನು ಅಂದ್ರೆ ರೋಸ್ ವಾಟರ್ ಹಾಕ್ತೀನಿ. ರೋಸ್ ವಾಟರ್ ಇಂದ ಏನಪ್ಪಾ ಅಂದ್ರೆ ನಮ್ಗೆ ಆ ಅರೋಮಾ ಸಿಗುತ್ತೆ, ಮತ್ತೆ ರಿಂಕಲ್ಸ್ ಇರುತ್ತಲ್ಲ ಅದೆಲ್ಲ ಸ್ವಲ್ಪ ಮಟ್ಟಿಗೆ ರೆಡ್ಯೂಸ್ ಆಗುತ್ತೆ, ಮತ್ತೆ ಸ್ಕಿನ್ ಅಲ್ಲಿ ಇರಿಟೇಷನ್ ಆಗಿರ್ಬೋದು, ಮತ್ತೆ ಈವನ್ ಟೋನ್ ಇರುತ್ತೆ ನೋಡಿ ಅದು ಕೂಡ ಸಿಗುತ್ತೆ ನಮ್ಗೆ. ಸ್ಕಿನ್ ಅನ್ನ ಬ್ಯಾಲೆನ್ಸ್ ಮಾಡುತ್ತೆ ಅಂಡ್ ಟೈಟ್ ಆಗಿರುತ್ತೆ ನಮ್ಮ ಸ್ಕಿನ್ನು. ನಾವು ಅಪ್ಲೈ ಮಾಡೋದ್ರಿಂದ ಫೇಸಿಗೆ ತುಂಬಾನೇ ಬ್ರೈಟ್ ಕಾಣಿಸುತ್ತೆ, ಮತ್ತೆ ಆ ಸ್ಮೆಲ್ಲು ಸಹ ಹಂಗೇನೆ ಸಾಫ್ಟ್ ಸಾಫ್ಟ್ ಅನಿಸ್ತಾ ಇರುತ್ತೆ ನಮ್ಗೆ ರೋಸ್ ವಾಟರ್ ಅಪ್ಲೈ ಮಾಡೋದ್ರಿಂದ. ಸೊ ಹಂಗಾಗಿ ನಾನು ಇಷ್ಟೂನು ಇಷ್ಟೂನು ನಾನು ಹಾಕಿದ್ದೀನಿ ಆಯಿಲ್ನ ಪ್ರಿಪೇರ್ ಮಾಡೋದಕ್ಕೆ. ಸೊ ನೋಡಿ ಈ ರೀತಿ ಆಗ್ತಾ ಇದೆ. ಅದು ತುಂಬಾ ತುಂಬಾ ಅದು ಇಳಿತಾ ಇದೆ ಆಯಿಲು. ತುಂಬಾ ಜಾಸ್ತಿ ಕುದಿಸ್ಬೇಕು ಅದನ್ನ. ಅದು ಎಲ್ಲಿವರೆಗೂ ಅಂತಂದ್ರೆ ಅದ್ರ ಕ್ಯಾರೆಟ್ ಅಲ್ಲಿ ಇರೋ ಅಂಶಗಳೆಲ್ಲ ಇಳಿಬೇಕು. ನಾವೇನೇನ್ ingredients ಹಾಕಿರ್ತೀವಿ ನೋಡಿ, ಕಂಪ್ಲೀಟ್ ಅದು ಇಳಿಬೇಕು ಅದ್ರಲ್ಲಿ ಆಯಿಲ್ ಒಳಗಡೆ. ಅವಾಗ ನಮ್ಗೆ ನೀಟಾಗಿ ತುಂಬಾ ಚೆನ್ನಾಗಾಗಿರೋ ಆಯಿಲ್ ನಮ್ಗೆ ಸಿಗುತ್ತೆ. ನಾನು ಎಷ್ಟು ಬೇಕೋ ಅಷ್ಟೇ ಬಳಸ್ಕೊಂಡಿದ್ದೀನಿ ನಾನು. ಕೋಕೋನಟ್ ಆಯಿಲ್ ಏನಕ್ಕೆ ಯೂಸ್ ಮಾಡಿಲ್ಲ ನಾನು ಅಂತಂದ್ರೆ, ಸುಮಾರು ಜನಕ್ಕೆ ಕೋಕೋನಟ್ ಆಯಿಲ್ ಇರಿಟೇಷನ್ ರೀತಿ ಆಗುತ್ತೆ. ಅಂಡ್ ಇನ್ನೊಂದೇನು ಅಂದ್ರೆ ಪಿಂಪಲ್ಸ್ ಸ್ಟಾರ್ಟ್ ಆಗ್ಬಿಡುತ್ತೆ, ವೈಟ್ ವೈಟ್ ಪಿಂಪಲ್ಸ್ ಬರುತ್ತಲ್ಲ ಅದೆಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ ಕೋಕೋನಟ್ ಆಯಿಲಿಂದ. ಸೊ ಹಾಗಾಗಿ ನಾನು ಆಯಿಲ್ ಬಳಸಿಲ್ಲ. ನಾನು ನೋಡ್ತಾ ಇದ್ದೆ ಹೆಂಗಿದೆ ಟೆಕ್ಸ್ಚರ್, ಹೆಂಗಾಗಿದೆ, ಸಾಫ್ಟ್ ಇದೆಯಾ ಏನು, ಮಾಯ್ಸ್ಟ್ ಹೆಂಗ್, ಆ ಥರ ಟೆಸ್ಟ್ ಮಾಡ್ತಾ ಇದ್ದೆ ನಾನು. ಇನ್ನೊಂದು 1 ಮಿನಿಟಲ್ಲಿ ಕಂಪ್ಲೀಟ್ ಆಗೋಗುತ್ತೆ. ಇದನ್ನ ಸ್ವಲ್ಪ ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರು ಸೈಡಲ್ಲಿ ಇಟ್ಬಿಡ್ಬೇಕು. ಅದು ತುಂಬ ಕೂಲ್ ಆಗಬೇಕು. ಬಿಸಿ ಬಿಸಿಲೇ ಹೋಗಿ ಅದನ್ನ ಇದು ಮಾಡಕ್ ಹೋಗ್ಬೇಡಿ. ನೋಡಿ ಈ ರೀತಿ ಆಗಿದೆ. ಅದು ತುಂಬ ಸೀದೋಗೂ ಇಲ್ಲ. ಸೀದೋಗ್ಬಿಟ್ರೆ ನಮ್ಗೆ ಆಯಿಲ್ ಚೆನ್ನಾಗಿ ಬರಲ್ಲ. ಫಸ್ಟಿಗೆ ಹೇಳಿರ್ತೀನಿ, ನೀವು ಮನೇಲಿ ಏನೇ ಪ್ರಿಪೇರ್ ಮಾಡಿದ್ರು ಸೀಸ್ಬೇಡಿ. ಅದೆಲ್ಲ ನೋಡಿ ಕಂಪ್ಲೀಟ್ ಎಲ್ಲ ಸಾರಾಂಶ ಅದ್ರೊಳಗಡೆ ಇಳಿದಿದೆ. ಅದಾದ್ಮೇಲೆ ನಮ್ಗೆ ಆಯಿಲ್ ಸಿಕ್ಕಿರೋ ಅಂಥದ್ದು ನೋಡಿ ಈ ರೀತಿ ಆಗಿದೆ. ನೀವು ಆರೆಂಜ್ ಸಿಪ್ಪೆನೂ ಸಹ ನೋಡ್ಬೋದು, ಚೆನ್ನಾಗಿ ಇಳ್ಕೊಂಡಿದೆ. ಅಂಡ್ ಈ ರೀತಿ ಸೋದಿಸ್ಕೊಂಡೆ ನಾನು, ನೀಟಾಗಿ ಆಯಿಲ್ ನನಗೆ ಎಕ್ಸ್ಟ್ರಾಕ್ಟ್ ಆಯ್ತು. ಇದಕ್ಕೆ ಅಂತಾನೆ ಸಪ್ರೇಟ್ ಇಟ್ಬಿಟ್ರೆ ಬೆಸ್ಟು. ನಾವಿವಾಗ ಸ್ಕಿನ್ ಕೇರ್ಗೆ ಅಂತಲೇ ಒಂದು ಸಪ್ರೇಟ್ ಸಪ್ರೇಟ್ ಇಡೋದ್ರಿಂದ ಬೆಸ್ಟ್ ಆಗುತ್ತೆ ನಮಗೆ. ಈ ಇಷ್ಟು ಆಯಿಲ್ ಸಿಕ್ತು, ಒಂದು 10-15 ml ಅನ್ಕೊಂತೀನಿ, ಅಷ್ಟು ಆಯಿಲ್ ಸಿಕ್ಕಿದೆ. ಒಂದು ತಿಂಗಳು ಆರಾಮಾಗಿ ಯೂಸ್ ಮಾಡ್ಬೋದು ನಾವು. ಒಬ್ರಿಗೆ ಅಂತಂದ್ರೆ ಆರಾಮಾಗಿ ಯೂಸ್ ಮಾಡ್ಬೋದು ನನ್ನ ಪ್ರಕಾರ. ಸೊ ಹಾಗಾಗಿ ಇನ್ನ ಇದನ್ನ ಏನ್ ಮಾಡಿದೆ ಅಂತ ಹೇಳ್ತೀನಿ. ಸೊ ಅದನ್ನ ಹಾಗೆ ಬಿಸಾಕೋ ಬದಲು ಅದನ್ನ ಇನ್ನೂ ಒಂದ್ ರೀತಿ ಯೂಸ್ ಮಾಡ್ಕೊಳ್ಬೋದು ನಾವು. ನೀಟಾಗಿ ಇದನ್ನೆಲ್ಲ ನಾನು ಇನ್ನೂ ನೀಟಾಗೆಲ್ಲ ಆಯಿಲ್ ತಗೊಳ್ತಾ ಇದ್ದೀನಿ, ವೇಸ್ಟ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಎಲ್ಲ ingredients ಹಾಕಿದ್ದೀನಿ ನಾನು, ಅದಕ್ಕೋಸ್ಕರ. ಸೊ ವೇಸ್ಟ್ ಮಾಡಿಲ್ಲ ನಾನು. ನೋಡ್ತಾ ಇರ್ಬೋದು ನೀವಿಲ್ಲಿ. ಆ್ಯಂಡ್ ಈ ಕಡೆ ಒಂದಷ್ಟು ಮಿಕ್ಕಿತ್ತಲ್ಲ, ಅದು ಸಪ್ರೇಟ್ ಎಲ್ಲ ನೋಡಿ ಈ ಥರ ಎಲ್ಲ ಮಾಡಿ ಹಾಕಿದ್ವಲ್ಲ, ಅದನ್ನ ಈ ಪಂಚೆ ಬಟ್ಟೆ ಬರುತ್ತೆ ನೋಡಿ ಕಾಟನ್ದು, ಅದನ್ನ ನೀಟಾಗಿ ಒಣಗಿರೋದು ತಗೊಂಡು ಈ ರೀತಿ ನೀಟಾಗಿ ಆಯಿಲ್ನ ಎಲ್ಲ ಪ್ರೆಸ್ ಮಾಡಿದ್ರೆ ಇನ್ನೂ ಒಂದಷ್ಟು ಆಯಿಲ್ ಸಿಗುತ್ತೆ ನಮಗೆ. ನೋಡಿ ನನ್ನ ಕೈಯಲ್ಲೇ ಎಷ್ಟು ಚೆನ್ನಾಗಿ ಮೆತ್ಕೊಂಡಿದೆ. ಅದನ್ನೆಲ್ಲ ನಾನು ಕೈ ಕಾಲಿಗೆ ಅಪ್ಲೈ ಮಾಡಿಕೊಂಡೆ. ಅವಾಗ ನಂಗೆ ಇನ್ನೂ ಚೆನ್ನಾಗಿ ಮಾಯಿಶ್ಚರ್ ಸಿಕ್ತು ನನಗೆ. ಇವಾಗ ಇದನ್ನ ಯಾವಾಗ ಅಪ್ಲೈ ಮಾಡ್ಕೋಬೇಕು ಅಂದ್ರೆ ವಾರದಲ್ಲಿ 2 ಸಲ ಸಾಕು. ಇದೇ GLOW ಆಗುತ್ತೆ GLOW ಆಗುತ್ತೆ ಅಂತ ತುಂಬಾ ಜಾಸ್ತಿ ಎಣ್ಣೆನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ವಾರದಲ್ಲಿ 2ರಿಂದ 3 ಸಲ ಸಾಕು ನನ್ನ ಪ್ರಕಾರ. ಯಾವಾಗ ನೀವು ಸ್ನಾನಕ್ಕೆ ಹೋಗ್ತೀರಾ, ಸ್ನಾನ ಮಾಡೋದಕ್ಕೆ ಹೋಗ್ತೀರಾ, ಅವಾಗ ಯೂಸ್ ಮಾಡ್ಕೊಂಡ್ರೆ ಸಾಕು. ಇಲ್ಲ ಎಲ್ಲಾದ್ರೂ ಫಂಕ್ಷನ್ ಇರುತ್ತೆ ಅನ್ಕೊಳ್ಳಿ, ಹಿಂದಿನ ದಿವಸನೇ ಯೂಸ್ ಮಾಡ್ಕೊಂಡ್ಬಿಡಿ. ಸುಮ್ಮನೆ ಜಾಸ್ತಿ ಯೂಸ್ ಮಾಡಿದಷ್ಟು ನಮಗೆ ಅದು ಅಮೃತ ಜಾಸ್ತಿ ಯೂಸ್ ಮಾಡಬಾರ್ದು. ಸೊ ಹಾಗಾಗಿ ಲಿಮಿಟೇಷನಲ್ಲಿ ಯೂಸ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಆಯಿಲ್ ಫಾರ್ಮ್ ಆಗಿದೆ, ಆ ಕಲರ್ ಆಗಿರ್ಬೋದು. ನೋಡಿ ಇವಾಗ ನಾನು ವಿಟಮಿನ್ ಇ ಆಯಿಲ್ನ ಯೂಸ್ ಮಾಡ್ತೀನಿ. ಇದು ತುಂಬ ಮಾಯಿಶ್ಚರೈಸರ್ ಕೊಡುತ್ತೆ ನಮ್ಮ ಸ್ಕಿನ್ನಿಗೆ. ಇದು ಡೈರೆಕ್ಟಾಗೂ ಸಹ ಅಪ್ಲೈ ಮಾಡ್ಬೋದು. ನೋಡಿ ಈ ರೀತಿ ಹಾಕೊಂಡಿದ್ದೀನಿ ನಾನು. ಚೆನ್ನಾಗಿದೆ ವಿಟಮಿನ್ ಇ ಆಯಿಲು. ನಾನು ಹಿಂದಿನ ವಿಡಿಯೋದಲ್ಲೂ ನಿಮಗೆ ಇದನ್ನ ಯೂಸಸ್ ನಾನು ಹೇಳಿದ್ದೆ, ನಾನು ಹೋಗಿ ಚೆಕ್ ಮಾಡಬಹುದು ನೀವು. ನೋಡಿ ನಾನು ತುಂಬ ವರ್ಷದಿಂದ ವಿಟಮಿನ್ ಆಯಿಲ್ ಯೂಸ್ ಮಾಡ್ತಾ ಇದ್ದೀನಿ, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಆ್ಯಂಡ್ ಇನ್ನೂ ಒಂದು ಏನು ಮಾಡಿದೆ ನಾನು, ಒಂದು ಬಾಟಲ್ ತೊಗೊಂಡೆ ನಾನು. ಇದನ್ನ ಆರಾಮಾಗಿ ಸ್ಪ್ರೇ ಮಾಡ್ಕೊಬೋದು ನಾವು, ಎಷ್ಟು ಬೇಕು ಅಷ್ಟೇ ಬರುತ್ತೆ, ತುಂಬ ಜಾಸ್ತಿ ಬರಲ್ಲ. ಹಂಗಾಗಿ ಈ ಥರ ಒಂದು ಬಾಟಲ್ ಇಟ್ಕೊಂಡ್ಬಿಡಿ. ನಂಗೆ ಆಲ್ಮೋಸ್ಟ್ ಒಂದು 10-20 ml ಒಳಗಡೆನೆ ಸಿಕ್ತು ನನಗೆ ಆಯಿಲು. ಚೆನ್ನಾಗಿ ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರ್ತಿತ್ತು ಸ್ಮೆಲ್ಲು, ಮನೆ ಪೂರ್ತಿ ಸ್ಮೆಲ್ಲು, ಅರೋಮಾ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ಗೊತ್ತಾಗುತ್ತೆ. ಬಟ್ ನಿಮಗೆ ಯಾವ oil suitable, olive oil, almond oil, coconut ಯಾವುದಾದ್ರೂ ನಿಮ್ಮ ಆಪ್ಷನ್ ಅದು. ನನಗೆ ಆಲ್ಮಂಡ್ ಆಯಿಲು ತುಂಬ ಚೆನ್ನಾಗಿರುತ್ತೆ ಅನಿಸ್ತು. ಸೊ ಹಾಗಾಗಿ ಇದನ್ನ ಮಕ್ಳಿಗೂ ಸಹ ಯೂಸ್ ಮಾಡ್ಬೋದು. ಯಾಕೆಂದ್ರೆ ನಾವು ಆಲ್ಮಂಡ್ ಆಯಿಲ್, ಆಲಿವ್ ಆಯಿಲ್ ಅಂತ ಜಾಸ್ತಿ ಯೂಸ್ ಮಾಡ್ತೀವಿ ನೋಡಿ ಮಕ್ಕಳಿಗೆ ಮಸಾಜ್ ಮಾಡೋದಕ್ಕೆ. ಆಲಿವ್ ಆಯಿಲ್ ಅಂತೂ ಒಂದು 350-400 ಸಿಗುತ್ತೆ ನಮಗೆ, ಯೂಸ್ ಮಾಡಿ ಆರಾಮಾಗಿ ತೊಗೊಂಡು. ಮಕ್ಳಿಗೆ ಯೂಶಲಿ ನಾವು ಮಾಡ್ತೀವಿ ಆಲಿವ್ ಆಯಿಲೇ ಜಾಸ್ತಿ ನೋಡಿ ಯೂಸ್ ಮಾಡ್ತೀವಿ ನಾವು ಮಸಾಜ್ ಮಾಡೋದಕ್ಕೆಲ್ಲ 1 ವರ್ಷದ ಒಳಗಡೆ ಮಕ್ಕಳಿಗೆ. ಸೊ ಹಾಗಾಗಿ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ ಇದರಿಂದ, ಅದೊಂದು ಕಾನ್ಫಿಡೆಂಟ್ ಈ ಆಯಿಲ್ ಯೂಸ್ ಮಾಡೋದ್ರಿಂದ. ಎಲ್ಲಾನು ನ್ಯಾಚುರಲ್ ಆಗೇ ಇರೋ ingredients, ಸೊ ಏನೂ ನಮಗೆ ಭಯ ಇಲ್ಲ. ಇದನ್ನ ನೆಕ್ಸ್ಟ್ ಏನು ಮಾಡ್ತೀನಪ್ಪ ಅಂತಂದ್ರೆ ವೇಸ್ಟ್ ಆಗುತ್ತೆ ಅಲ್ವಾ, ಸೊ ಹಾಗಾಗಿ ನಾನು ಏನು ಮಾಡಿದೆ, ಇದನ್ನ ಕೈ ಕಾಲ್ಗೆಲ್ಲ ಅಪ್ಲೈ ಮಾಡಿಕೊಂಡೆ, ಸ್ಕ್ರಬ್ ರೀತಿ ಅಪ್ಲೈ ಮಾಡಿಕೊಂಡೆ ನಾನು. ಆ್ಯಕ್ಚುಲಿ ನನ್ನ ಸ್ಕಿನ್ನು ತುಂಬ ಡ್ರೈ ಆಗಿತ್ತು. ಸೊ ಹಂಗಾಗಿ ನನಗೆ ಮಾಯಿಶ್ಚರೈಸರ್ಸ್ ಸಿಕ್ತು. ಇದನ್ನು ಅಪ್ಲೈ ಮಾಡ್ಕೊಂಡಿರೋದ್ರಿಂದ ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ನಾನು ಯೂಶ್ವಲಿ ತುಂಬ ಹಿಂದೆ ಗ್ಲೋ ಆಯಿಲು ಆ ಥರ ಎಲ್ಲ ಪರ್ಚೇಸ್ ಮಾಡಿ ಯೂಸ್ ಮಾಡಿದ್ದೆ. ಸೊ ಇದು ಮನೇಲಿ ಯೂಸ್ ಮಾಡಿರೋದ್ರಿಂದ, ನಾನು ಮನೇಲೇ ಮಾಡಿ ಪ್ರಿಪೇರ್ ಮಾಡಿ ಯೂಸ್ ಮಾಡಿರೋದ್ರಿಂದ ನನಗೆ ಬೇರೆ ಥರನೇ ಫೀಲ್ ಇತ್ತು, ನ್ಯಾಚುರಲ್ ಅಲ್ವಾ. ಸೊ ಹಂಗಾಗಿ ನೋಡಿ, ಹಾಗೆ ಅಪ್ಲೈ ಮಾಡೋದನ್ನು ಸಹ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾನು ಏನೂ ಅಪ್ಲೈ ಮಾಡಿಲ್ಲ, ಜಸ್ಟ್ ಟೋನರಲ್ಲಿ ನಾನು ಫೇಸ್ನ ಕ್ಲಿಯರ್ ಮಾಡಿಕೊಂಡೆ, ಅದು ಬಿಟ್ಟು ಬೇರೆ ಇನ್ನೇನಿಲ್ಲ. ಒಂದೇ ಒಂದು ಡ್ರಾಪ್ ಸಾಕು ನನ್ನ ಫೇಸ್ಗೆ. ನಿಮ್ಮ ಫೇಸ್ ಹೆಂಗಿರುತ್ತೆ ಟೆಕ್ಸ್ಚರ್ ಅದ್ರ ಮೇಲೆ ಯೂಸ್ ಮಾಡಿ. ತುಂಬ ಜಾಸ್ತಿ ಆಯಿಲ್ ಯೂಸ್ ಮಾಡೋದಕ್ಕೆ ಹೋಗಬೇಡಿ ಅಟ್ ಎ ಟೈಮು, ನಾನು ಈಗಲೇ ಹೇಳಿದ್ದೀನಿ ನೋಡಿ. ಎಷ್ಟು ಬೇಕೋ ಅಷ್ಟೇ ಅಪ್ಲೈ ಮಾಡ್ಕೊಳ್ಳಿ. ಈ ಆಯಿಲ್ ಹಾಕಿದ್ಮೇಲೆ ಒಂದು ಹಾಫ್ ಆನ್ ಅವರ್ ಸಾಕು. ಏನೇ ನೀವು ಸ್ಕಿನ್ ಮೇಲೆ ಅಪ್ಲೈ ಮಾಡ್ತೀರಾ ಅಂತಂದರೆ ಹಾಫ್ ಆನ್ ಅವರ್ ಮೇಲೆ ಯಾವುದು ಬಿಡಬೇಡಿ. ಹಾಫ್ ಆನ್ ಅವರ್ ಆದಮೇಲೆ ಮುಖನ ವಾಶ್ ಮಾಡ್ಕೊಂಡ್ಬಿಡಿ ನೀಟಾಗಿ, ಓಕೆನಾ? ತುಂಬ ಜಾಸ್ತಿ ಹೊತ್ತು ಬಿಡಕ್ಕೆ ಹೋಗ್ಬಿಡಿ, 1 ಅವರ್ 2 ಅವರ್ಸ್ ಆ ಥರ ಎಲ್ಲ ಬಿಡಕ್ಕೆ ಹೋಗ್ಬೇಡಿ ದಯವಿಟ್ಟು. ಯಾಕಂದರೆ ನನ್ನ ಅನುಭವದಿಂದ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ಇದನ್ನು ಹೆಂಗೆ ವಾಶ್ ಮಾಡಬೇಕು ಅಂತಂದರೆ, ಕಡಲೆ ಹಸಿಟ್ಟು ಅರಿಶಿನ ಮಿಕ್ಸ್ ಮಾಡಿದ್ದೀನಿ ನಾನು. ಇದರಿಂದ ವಾಶ್ ಮಾಡಿದ್ರೆ ನೀಟಾಗಿ ಆಚೆ ಬಂದ್ಬಿಡುತ್ತೆ ನಮಗೆ ಆಯಿಲು. ಸೊ ಹಾಗಾಗಿ ಇವಾಗ ನೀವು ನೋಡ್ತಾ ಇರ್ಬೋದು, ಏನು ಫೇಸ್ ವಾಶ್ ಸೋಪ್ ಆ ಥರ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ನನಗೆ ರಿಸಲ್ಟ್ ಈ ರೀತಿ ಸಿಕ್ಕಿದೆ. ಸೊ ನೀವು ಕೂಡ ಯೂಸ್ ಮಾಡಿ, ನಂಗೆ ತುಂಬಾ ಖುಷಿ ಆಯಿತು ಫಸ್ಟ್ ಟೈಮಿಗೆ ಇಷ್ಟೊಂದು ರಿಸಲ್ಟ್ ಸಿಕ್ಕಿದೆ ಅಂತ ಹೇಳಿ. Thank you so much.